Hi all, welcome back to Sona Chandu YouTube channel. I hope ಎಲ್ಲ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನು ಇವತ್ತು ಏನಕ್ಕೆ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ, ಏನಕ್ಕೆ daily vlog ಮಾಡ್ತಾಯಿದ್ದೀನಿ ಅಂತಂದರೆ, ನನ್ನ ಮೊದಲನೇ ಮಗುಗೆ 3 ಮಂತ್ಸ್ ಕಂಪ್ಲೀಟ್ ಆಯ್ತಲೆ ನಾನು ಬಾದಾಮ್ ಮತ್ತು ಜೈಕಾಯಿನ ತೆದಿಕ್ತಿದ್ದೆ. ಅದೇ ರೀತಿ ಈಗ ನನ್ನ ಮಗಳಿಗೆ 3 ಮಂತ್ಸ್ ಕಂಪ್ಲೀಟ್ ಆಗಿದೆ. ಅವಳಿಗೂ ಸುಧಾ ಬಾದಾಮಿ ಮತ್ತು ಜೈಕಾಯಿನ ತೆದಿಕೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಿಮಗೂ ಈ ವಿಡಿಯೋ ಶೇರ್ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ನಿಮ್ಮ ಪಾಪು ಏನಾರ ವೆಯ್ಟ್ ತುಂಬ ಕಮ್ಮಿ ಇದ್ದರೆ ನಿಮ್ಮ ಪಾಪುನೂ ವೆಯ್ಟು ಜಾಸ್ತಿ ಆಗೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಮಗ ಫಸ್ಟು ಸ್ಟಾರ್ಟಿಂಗ್ ಹುಟ್ಟಿದಾಗ ಎಷ್ಟು 2,300, ಜಸ್ಟ್ 2,300 ಅಷ್ಟೇ ಇದ್ದಿದ್ದು. ಎಷ್ಟು ಕಮ್ಮಿ ತೂಕ ಅಂತ ಅಂದರೆ ಡಾಕ್ಟ್ರು ಅಷ್ಟೇ ತುಂಬ ಕಮ್ಮಿ ಇದ್ದಾನೆ, ಅವನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು, ಕೇರ್ಫುಲ್ಲಾಗಿ ನೋಡ್ಕೋಬೇಕು ಅಂತ ಹೇಳಿದರು. ಅದಾಯ್ತಲೆ ಮನೆಗೆ ಕರ್ಕೊಬಂದೈತ್ಲೆ ಪಾಪು ನಾನು 3 ಮಂತ್ಸ್ ಆಯ್ತಲೆ ಸ್ಟಾರ್ಟ್ ಮಾಡಿದೆ ಪಾಪುಗೆ ಜೈಕಾಯಿ ಮತ್ತು ಬಾದಾಮಿನ ತೇದಿಕ್ಕಕ್ಕೆ. ಅದಾಯ್ತಲೆ ಅವನು ತಿಂಗ್ಳಿಗಿಲ್ಲ ಅಂತ ಅಂದರೂ 1 kg ಪಕ್ಕ ದಪ್ಪ ಆಗ್ತಿದ್ದ. ಫಸ್ಟ್ನೇ ತಿಂಗಳಲ್ಲೇ ಅವನು ಹುಟ್ಟಿದಾಗಿದ್ದಿದ್ದು 2,300 ಅಷ್ಟೇ. ಫಸ್ಟ್ ಮಂತು ಪಾಪು ವೆಯ್ಟ್ ತೂಕ ಹಾಕ್ಸೋಕ್ಕೆ ಅಂತ ಬಂದಾಗ ಮನೆಗೆ ಅವನು 3.5 kg ಇದ್ದ. ಎಷ್ಟು ಆಶ್ಚರ್ಯ ಅಲ್ವಾ? ಪಾಪುಗೆ ಬಾದಾಮ್ ಮತ್ತು ಜೈಕಾಯಿನ ತೇದಿಕ್ಕೋದ್ರಿಂದ ಪಾಪು ವೆಯ್ಟ್ ಗೇಯ್ನ್ ಆಗುತ್ತೆ ಮತ್ತು ಜಾಸ್ತಿ ಆಗುತ್ತೆ, ತುಂಬ ಬೇಗ ದಪ್ಪ ಆಗ್ತಾರೆ ಮಕ್ಕಳು. ಇದನ್ನು 3 ಮಂತ್ಸಿಂದ ಹಿಡಿದು 2 ವರ್ಷದ ಪಾಪು ತನಕನೂ ಕೊಡ್ಬೋದು. ಆಮೇಲಿಂದ ಡೈಲಿ ಒಂದೊಂದು ಬಾದಾಮಿನ ಮಕ್ಳಿಗೆ ಆಗುತ್ತೆ, ಅವ್ರ ಮೆಮೊರಿ ಪವರು ಚೆನ್ನಾಗಿರುತ್ತೆ ಮತ್ತು ಬುದ್ಧಿಶಕ್ತಿ ಹೆಚ್ಚಾಗುತ್ತೆ, ಜ್ಞಾಪನ ಶಕ್ತಿನೂ ಅಷ್ಟೇ ತುಂಬ ಹೆಚ್ಚು. ದಿನದಲ್ಲಿ ನಾವು ಅದರಷ್ಟೇ ದಿನದಲ್ಲಿ ಒಂದು ಬಾದಾಮಿ ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಅದೇ ರೀತಿ ಜೈಕಾಯಿನ ಯಾಕೆ ತಿಂತಾರೆ ಅಂತಂದರೆ, ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ. ನೋಡಿ, ಅದೇ ಟೈಮ್ ಕರೆಕ್ಟಾಗಿ ನನ್ನ ಮಗಳು ಎದ್ಲು. ಚಿನ್ನಮ್ಮ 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 ಗೊಂಬೆ. ನನ್ನ ಮಗಳು ನೋಡಿ ಎಷ್ಟು ಫೇರ್ ಇದ್ದಾಳೆ ಅಂತ ಗೊತ್ತಾಗುತ್ತೆ. ತುಂಬ ಕಲರ್ ಇದ್ದಾಳೆ ಇವಳು. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಪಾಪುಗೆ ಏನಾರು ಹೆಲ್ಪ್ಫುಲ್ ಅಂತ ಅನಿಸಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಪಾಪು ಯಾವುದೇ ಪಾಪು ಆಗಿರಲಿ, 3 ಮಂತ್ಸ್ ಆಯ್ತಲೇ ತುಂಬ ಸಣ್ಣ ಇದ್ದಾರೆ, ವೆಯ್ಟೇಗೆ ಏನಾಯ್ತಾ ಇಲ್ಲ ಅಂತಂದರೆ ಈ ರೀತಿ ಮಾಡಿ ಟ್ರೈ ಮಾಡಿ ನೋಡಿ. ಒಂದು ವಾರ ಒಂದು 15 ದಿನದಲ್ಲೇ ನಿಮಗೆ ಗೊತ್ತಾಗುತ್ತೆ ರಿಸಲ್ಟು. ಫಸ್ಟ್ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತಂದರೆ ಬಾದಾಮ್ ಮತ್ತು ಜೈಕಾಯಿ, ತಾಯಿ ಎದೆ ಹಾಲು. ತಾಯಿ ಎದೆ ಹಾಲಿಂದ ಈ ರೀತಿ ನಾನು ಬಾದಾಮನ್ನ ನೆನೆಸಿಟ್ಟಿದ್ದೆ. ಒಂದು ಅರ್ಧ ಗಂಟೆ ಬಾದಾಮನ್ನ ನೆನೆಸಿಟ್ಟಿದ್ದೆ. ನೆನೆಸಿಟ್ಟಿರೋ ಬಾದಾಮನ್ನ ಈ ರೀತಿ ತಾಯಿ ಎದೆ ಹಾಲನ್ನ ಸ್ವಲ್ಪನೇ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ನೀಟಾಗಿ ಒಂದು ಚೆನ್ನಾಗಿರೋ ಕಲ್ಲಲ್ಲಿ ಈ ರೀತಿ ತೇಯ್ತಾ ಇದ್ದೀನಿ. ಒಂದೊಂದು ಸ್ವಲ್ಪ ಗಂಟು ಉಳ್ಕೊಳ್ಳುತ್ತೆ, ಆ ರೀತಿ ಗಂಟೆಲ್ಲ ಚೆನ್ನಾಗಿ ಹೋಗಬೇಕು. ಅದೆಲ್ಲ ನೀಟಾಗಿ ಹೋಗೋ ರೀತಿ ಈ ರೀತಿ ಚೆನ್ನಾಗಿ ತೇಯಬೇಕು. ನಾನು ಅರ್ಧ ಬಾದಾಮ್ ಅಷ್ಟೇ ತೊಗೊಂಡಿರೋದು, ಯಾಕಂತಂದರೆ ಇದು ಸ್ಟಾರ್ಟಿಂಗ್ ಅಲ್ವಾ, ಫಸ್ಟೇ ನಾವು ಜಾಸ್ತಿ ಹಾಕೋಕ್ಕೆ ಹೋಗಬಾರ್ದು. ಸ್ವಲ್ಪನೇ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಕೊಟ್ಟು ಪಾಪು ಯಾವ ರೀತಿ ಅಡ್ಜಸ್ಟ್ ಮಾಡ್ಕೋತಾಳೆ ಅಂತ ನೋಡಿಕೊಂಡು ಆಮೇಲಿಂದ ಬೇಕಾದರೆ ಒಂದು ಬಾದಾಮಿ ಆರಾಮಾಗಿ ಕೊಡ್ಬೋದು. ಇನ್ನು ಯಾವ್ಯಾವ ಟೈಮಲ್ಲಿ ಕೊಡಬೇಕು ಅಂತಂದರೆ ಬೆಳಗ್ಗೆ, ಸಂಜೆ, ಮಧ್ಯಾಹ್ನ 3 ಟೈಮಲ್ಲಿ ಯಾವ ಟೈಮಾರ ಕೊಡ್ಬೋದು. ಆದರೆ ಪಾಪುಗೆ ಹಾಲು ಕುಡಿಸ್ಬಿಟ್ಟು ಕೊಡೋಕ್ಕೆ ಹೋಗಬೇಡಿ. ಹಾಲುಗಳಲ್ಲಿ ಅಂದರೆ ಪಾಪುಗೆ ಹಾಲು ಕುಡಿಸ್ತೇನೆ ಇದ್ದಿದ್ದ ಟೈಮಲ್ಲಿ ಕೊಟ್ಟರೆ ಒಳ್ಳೆಯದು. ಈ ರೀತಿ ಪಾಪುಗೆ ಬಾದಾಮು, ಜೈಕಾಯಿನ ಏನಕ್ಕೆ ತಿನ್ನಿಸ್ಬೇಕು, ಏನು ಕೊಡಬೇಕು ಅಂತ ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ವೀಡಿಯೋನ ಕೊನೆಯವರೆಗೂ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ನೋಡಿ, ಈ ರೀತಿ ಆಗೈತೆ, ಇಷ್ಟ ಆಗೈತೆ. ಮತ್ತು ಇದಕ್ಕೇ ನಾನು ಸ್ವಲ್ಪ ಹಾಲನ್ನ, ಇನ್ನೊಂದು ಸ್ವಲ್ಪ ಹಾಲನ್ನ ಹಾಕ್ಕೊಂಡು ಜೈಕಾಯಿನೂ ಅಷ್ಟೇ, ಜೈಕಾಯಿನ ಒಂದು 5ರಿಂದ 6 ರೌಂಡ್ ಆದರೆ ಸಾಕು. ಅದನ್ನು ಚೆನ್ನಾಗಿ ಪೇಸ್ಟ್ ಒಂದು ಪ್ಯೂರಿ ರೀತಿ ಬರಬೇಕು, ಅಲ್ಲಿ ತನಕ ಚೆನ್ನಾಗಿ ಪೇಸ್ಟ್ ಮಾಡಬೇಕು. ನೋಡಿ, ಇನ್ನೊಂದು ಸ್ವಲ್ಪ ಹಾಲು ಬೇಕು, ಗಟ್ಟಿಯಾಗಿದೆ. ಇನ್ನೊಂದು ಸ್ವಲ್ಪ ಹಾಲನ್ನ ಹಾಕ್ಕೊಂಡು ನಾನು ಜೈಕಾಯಿನೂ ಅಷ್ಟೇ ನೀಟಾಗಿ ಒರೆಸ್ಬಿಟ್ಟು ತೊಗೊಂಡಿದ್ದೀನಿ. ಜೈಕಾಯಿನ ಚೆನ್ನಾಗಿ ತೇದ್ಬಿಟ್ಟು ಒಂದು 5ರಿಂದ 6 ರೌಂಡ್ ಆದರೆ ಸಾಕು. ಇನ್ನು ಜೈಕಾಯಿನ ಏನು ತಿನ್ನಿಸೋದ್ರಿಂದ ಏನೇನು ಯೂಸು ಅಂತ ಹೇಳ್ತಾಯಿದ್ದೀನಿ. ಜೈಕಾಯಿನ ಪಾಪುಗೆ ಕೊಡೋದ್ರಿಂದ ಪಾಪುಗೆ ಕಫ ಕಟ್ಟೋದಿಲ್ಲ, ಕೆಮ್ಮಾಗೋದಿಲ್ಲ, ಶೀತ ಆಗೋದಿಲ್ಲ. ಮತ್ತು ಮುಂದೆ ವೀಡಿಯೋದಲ್ಲಿ ನೋಡಿ, ಪಾಪುಗೆ ಜೈಕಾಯಿನ ತೇದ್ಬಿಟ್ಟು ಎಲ್ಗೆ ಹಚ್ಚಿದ್ರೆ ಅದು ಯೂಸ್ಫುಲ್ಲು ಏನಾಗುತ್ತೆ ಅಂತ ನಾನು ಹೇಳ್ತೀನಿ. ಮತ್ತು ಇನ್ನು ಬಾದಾಮಿ ಹಾಕೋದ್ರಿಂದ ಪಾಪುಗೆ ಮೆದುಳಿನ ಬುದ್ಧಿಶಕ್ತಿ ಹೆಚ್ಚಾಗುತ್ತೆ, ಮೆದುಳು ಚುರುಕಾಗಲು ಸಹಾಯ ಮಾಡುತ್ತೆ. ಅದೇ ರೀತಿ ಪಾಪು ತುಂಬ ಬ್ಲ್ಯಾಕ್ ಇದ್ದಾಳೆ ಅಂತಂದರೆ ಕಲರ್ ಬರೋಕ್ಕೆ, ಫೇರ್ ಆಗೋಕ್ಕೆ ಮತ್ತು ಲಕ್ಷಣ ಹೆಚ್ಚಾಗಲು ತುಂಬ ಯೂಸ್ ಆಗುತ್ತೆ. ಬಾದಾಮಿ ತಿನ್ನಿಸೋದ್ರಿಂದ ಮಾತ್ರ ಪಾಪು ಕಲರ್ ಬೇಗ ಬೇಗ ಡೆವಲಪ್ ಆಗುತ್ತೆ. ಅದೇ ರೀತಿ ಪಾಪು ತೂಕನೇ ಹೆಚ್ಚಾಗ್ತಾಯಿಲ್ಲ ಅಂತಂದರೆ ಪಾಪುಗೆ ಈ ರೀತಿ ಬಾದಾಮಿ ಕೊಡೋದ್ರಿಂದ ಪಾಪು ತಿಂಗಳ ತಿಂಗಳ 1 kg ಇಲ್ಲ ಅಂತ ಅಂದರೂ 1 kg ಪಕ್ಕಾ ದಪ್ಪ ಆಗ್ತಾಳೆ. ಹಾಗಾಗಿ ನಾನು ನನ್ನ ಮಗಳಿಗೂ ಅಷ್ಟೇ, ನಾನು ಈ 3 ತಿಂಗಳು ಕಂಪ್ಲೀಟ್ ಆಯ್ತಲೇ ನಾನು ಬಾದಾಮನ್ನ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಇನ್ನು ಬಾದಾಮನ್ನ ಎಷ್ಟು ಯಾವ ಯಾವ ಟೈಮಲ್ಲಿ ಕೊಡಬೇಕು ಅಂತಂತಂದರೆ ಖಾಲಿ ಹೊಟ್ಟೆಲಿ ಕೊಡೋದ್ರಿಂದ ಒಮೆಗಾ 3, ಒಮೆಗಾ 6 ಸಿಗುತ್ತೆ. ಹಾಗಾಗಿ ಮತ್ತು ಬಾದಾಮಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರೋದ್ರಿಂದ ಪಾಪುಗೆ ಆದಷ್ಟು ಬಾದಾಮನ್ನ ಕೊಡಿ. ಬಾದಾಮ್ ಮತ್ತು ಜೈಕಾಯಿನ ತೇದೈತ್ಲೆ ನೋಡಿ, ಈ ರೀತಿ ಒಂದು ಪ್ಯೂರಿ ರೀತಿ ಕನ್ಸಿಸ್ಟೆಂಟಿಲಿ ಬಂದಿರುತ್ತೆ. ಇದನ್ನು ಚೆನ್ನಾಗಿ ನಾನು ನಿಮಗೆ ಬೇಕಂತಂದರೆ ಒಂದು ಮಿಳ್ಳೆ ಇದ್ದರೆ ಮಿಳ್ಳೆಲಾರ ತಿನ್ನಿಸ್ಬೋದು. ನಾನು ಸ್ಪೂನಲ್ಲೇ ಕಂಫರ್ಟಬಲ್ ಅಂತ ಅನಿಸ್ತು, ಹಾಗಾಗಿ ಸ್ಪೂನಲ್ಲೇ ತಿನ್ನಿಸ್ತಾಯಿದ್ದೀನಿ. ಒಂದು ಕಾಲು ಸ್ಪೂನ್ ಆದರೆ ಸಾಕು, ಸ್ಟಾರ್ಟಿಂಗ್ ಅಲ್ವಾ, ಒಂದು ಕಾಲು ಸ್ಪೂನ್ ಆದರೆ ಸಾಕು. ನಾನು ಇಲ್ಲೊಂದು ಕಾಲು ಸ್ಪೂನಷ್ಟಾಗಿದೆ, ಕಾಲು ಸ್ಪೂನಷ್ಟನ್ನು ನಾನು ಸ್ಪೂನ್ ತಗೊಂಡಿದ್ದೀನಿ. ಕಾಲು ಸ್ಪೂನಲ್ಲಷ್ಟೇ ತಿನ್ನಿಸ್ತಾಯಿದ್ದೀನಿ. ನನ್ನ ಮಗಳು ತಿಂತಾಳೋ ತಿನ್ನೋದಿಲ್ವೋ ಅಂತ ಅಂದ್ಕೊಂಡಿದ್ದೆ, ಪರವಾಗಿಲ್ಲ, ನನ್ನ ಮಗಳು ಫಸ್ಟ್ ಟೈಮ್ ಆದರೂ ಚೆನ್ನಾಗಿ ತಿನ್ಕೊಂಡ್ಳು. ಫಸ್ಟ್ ಫಸ್ಟು ಮುಖನ ಅಂತ ಮಾಡಿದ್ಲು, ಆಮೇಲೆ ಏನಿಲ್ಲ, ನೀಟಾಗಿ ಚೆನ್ನಾಗಿಲ್ಲ ಅಂತ ತಿನ್ಕೊಂಡ್ಳು. ಸ್ವಲ್ಪ ಜೈಕಾಯಿ ಸ್ವಲ್ಪ ಒಗ್ಗೊಗ್ರಿರುತ್ತೆ, ಆದರೂ ಏನಿಲ್ಲ, ತುಂಬ ಒಳ್ಳೆಯದು. ಆ ಪಾಪುಗೆ ಆರೋಗ್ಯ ಮಾಡ್ಕೊಳೋಕ್ಕೆ, ಜೀರ್ಣ ಆಗೋಕ್ಕೆ ಮತ್ತು ಮೈ ಬರೋಕ್ಕೆ ತುಂಬ ಎಲ್ಪ್ ಮಾಡುತ್ತೆ. ಜೈಕಾಯಿ, ಬಾದಾಮು ಇವೆಲ್ಲನ ತಾಯಿ ಎಲೆ ಹಾಕ್ಕೋಬೇಕಾದ್ರೆ ತಿಂತು ಅಂತಂದರೆ ಏನು ಒಂದು ಸೇರು ಬೆಣ್ಣೆ ತಿಂದಷ್ಟು ಒಳ್ಳೆಯದು ಅಂತ ಹೇಳ್ತಾರೆ ನಮ್ಮ ಹಳ್ಳಿ ಸೈಡು. ನೋಡಿ ಯಾವ ರೀತಿ ತಿಂತಾಯಿದ್ದಾಳೆ ಅಂತ, ಹ್ಞೂ ಅಂತ ಮಾಡ್ಕೊಂಡು ತಿಂತಾಯಿದ್ದಾಳೆ.
ಎಲ್ಲ ನೀಟಾಗಿ ಚೆನ್ನಾಗಿ ತಿನ್ಕೊಂಡ್ಳು. ಫಸ್ಟ್ ಟೈಮ್ ಆದರೂ ಪರವಾಗಿಲ್ಲ, ತಿನ್ಕೊಂಡ್ಳು. ನೀವು ಅಷ್ಟೇ ದಿನದಲ್ಲಿ ಒಂದು ದಿನ ನಮ್ಮ ಮಕ್ಳಿಗೆ ನಾವು ಯಾವಾಗಲೂ ಕೆಲಸ ಅನ್ನೋದು ಇದ್ದಿದ್ದೇ. ಅವ್ರಿಗೆ ಯಾವ ಟೈಮಲ್ಲಿ ಏನು ಮಾಡಬೇಕು ಆ ಟೈಮಲ್ಲಿ ನಾವು ಮಾಡಬೇಕಲ್ವ. ಅವ್ರಿಗೆ ಅಂತಲೇ ಸ್ವಲ್ಪ ಟೈಮ್ನ, ಅವ್ರಿಗೆ ಅಂತಲೇ ಸ್ವಲ್ಪ ಟೈಮ್ನ ನಾವು ಮೀಸಲಿಡ್ಬೇಕಲ್ವ. ಇವಾಗ ನನ್ನ ಮಗನಿಗೆ ಕೆಮ್ಮಾಗಿತ್ತು ಅಂತ ಕೊಡೋಕೆ ಹೋಯ್ತು ಅಂತಂದರೆ ಅವ್ನಿಗೆ ಎಲ್ಲ ಟೇಸ್ಟು ಗೊತ್ತು. ಹಾಗಾಗಿ ಅಮ್ಮ ಬೇಡ, ಚೆನ್ನಾಗಿಲ್ಲ ಅಮ್ಮ ಅಂತ ಅಂತ ಅಂತಾನೆ. ಹಾಗಾಗಿ ನಾವು ಯಾವ ಟೈಮಲ್ಲಿ ಏನು ಮಾಡಬೇಕು ಆ ಟೈಮಲ್ಲಿ ನಾವು ಮಕ್ಕಳು ಮಾಡಿಸ್ಕೊತಾರೆ ಅಂದರೆ ಆರಾಮಾಗಿ ಮಾಡಿಬಿಡ್ಬೇಕು. ನಾನು ಅದು ಆ ಟೈಮ್ ಬಿಟ್ಟು ಮತ್ತೆ ಇನ್ನೊಂದು ಸರಿ ಮಾಡ್ತೀನಿ ಅಂತಂದರೆ ಅವ್ರು ಮಾಡಿಸ್ಕೊಳಕ್ಕೆ ರೆಡಿ ಇರೋದಿಲ್ಲ. ಇವಾಗ ಮಾಡೋ ಟೈಮು ಅವ್ರು ಮಾಡಿಸ್ಕೊಳ್ಳೋ ಟೈಮು ನಾವು ಮಾಡೋ ಕರ್ತವ್ಯನ ನಾವು ಮಾಡಿಬಿಡ್ಬೇಕು. ನೋಡಿ, ಚೆನ್ನಾಗಿ ತಿನ್ಕೊಂಡ್ಲು, ಖಾಲಿ ಆಯಿತು. ಇನ್ನು ಜೈಕಾಯಿನ ಈ ರೀತಿ ನೀರಿಂದ ಬಿಸಿನೀರು ಪಾಪು ಕೊಡೋದ್ರಿಂದ ಶೀತ ಆಗುತ್ತೆ ಅಂತ ಹೇಳ್ಬಿಟ್ಟು ಬಿಸಿನೀರು ತೊಗೊಂಡಿದ್ದೀನಿ. ಬಿಸಿನೀರಲ್ಲಿ ಈ ರೀತಿ ಚೆನ್ನಾಗಿ ತೇದ್ಬಿಟ್ಟು ಚೆನ್ನಾಗಿ ತೇಯ್ಕೋಬೇಕು. ಒಂದು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಆಗಬೇಕು. ಅದನ್ನು ನೀಟಾಗಿ ಚೆನ್ನಾಗಿ ತೇಯ್ಕೊಂಡು, ಬರೀ ಜೈಕಾಯಿ ಮಾತ್ರ, ಬಾದಾಮಿ ಏನು ತಗೊಂಡಿಲ್ಲ, ಬರೀ ಜೈಕಾಯಿ ಮಾತ್ರ ಈ ರೀತಿ ಚೆನ್ನಾಗಿ ತೇದ್ಬಿಟ್ಟು ಪಾಪು ಸೊಂಟಕ್ಕೆ ಅಂದರೆ ನಡುವೆ ಸೊಂಟದ ಮಧ್ಯಕ್ಕೆ ಈ ರೀತಿ ಚೆನ್ನಾಗಿ ಮಧ್ಯಕ್ಕೆ ಹಚ್ಚೋದ್ರಿಂದ ಪಾಪು ಸೊಂಟ ಗಟ್ಟಿ ಬರುತ್ತೆ, ಮತ್ತು ಶಕ್ತಿ ಹೆಚ್ಚಾಗುತ್ತೆ, ಮೂಳೆ ಸ್ಟ್ರಾಂಗ್ ಆಗುತ್ತೆ ಅಂತ ಹೇಳ್ತಾರೆ ನಮ್ಮ ಹಳ್ಳಿ ಸೈಡು. ಮತ್ತು ಈ ರೀತಿ ಅವ್ರಿಗೆ ಆಲ್ಮೋಸ್ಟ್ ಎಲ್ಲ ಗೊತ್ತಿರ್ತದೆ ಅಲ್ವಾ, ಹಳ್ಳಿ ಜನ ಅಂದರೆ ಸ್ವಲ್ಪ ಆಲ್ಮೋಸ್ಟ್ ಎಲ್ಲ ಹಿಂದೂ ಸಂಪ್ರದಾಯಗಳನ್ನ ತಿಳಿದಿರ್ತಾರೆ, ಅವ್ರಿಗೆ ಏನು ಮಾಡಿದ್ರೆ ಏನಾಗುತ್ತೆ ಅಂತ ಗೊತ್ತಿರುತ್ತೆ. ಹಾಗಾಗಿ ನಾವು ಹಿರಿಯರು ಏನು ಹೇಳ್ತಾರೆ ಅದನ್ನು ಕೇಳಬೇಕು. ಈ ರೀತಿ ನೋಡಿ, ಈ ರೀತಿ ಚೆನ್ನಾಗಿ ಮಧ್ಯ ಸೈಡ್ಗೆ ಈ ರೀತಿ ಹಚ್ಚಬೇಕು. ಹಚ್ಚೋದ್ರಿಂದ ಪಾಪು ಸೊಂಟ ಗಟ್ಟಿ ಬರುತ್ತೆ, ಮೂಳೆ ಸ್ಟ್ರಾಂಗ್ ಆಗುತ್ತೆ ಅಂತ ಹೇಳ್ತಾರೆ. ನಾನು ಇದನ್ನು ಸ್ವಲ್ಪ ಹಚ್ಬಿಟ್ಟು ಒಂದು 5 ನಿಮಿಷ ಹಂಗೆ ಬಟ್ಟೆನ ಎತ್ತಿಟ್ಬಿಟ್ಟು ಅದು ಆರಕ್ಬಿಟ್ಟೆ. ಅದಾಯ್ತಲ್ಲ, ಅದು ಅದ್ರ ಪಾಡ್ಗೆ ಡ್ರೈ ಆಗುತ್ತೆ. ನಾ ನೆಕ್ಸ್ಟ್ ಮಾರ್ನಿಂಗ್ ಸ್ನಾನ ಮಾಡಿಸಿದಾಗ ಅದು ಆರಾಮಾಗಿ ಹೋಗುತ್ತೆ. ಈ ರೀತಿ ಹಚ್ಚೋದ್ರಿಂದ ಪಾಪು ಸೊಂಟ ತುಂಬ ಚೆನ್ನಾಗಿ ಬೇಗ ಗಟ್ಟಿ ಬರುತ್ತೆ. ಇನ್ನು ಹೆಣ್ಮಗು ಅಲ್ವಾ, ಮುಂದೆ ಮುಂದೆ ಫ್ಯೂಚರಲ್ಲಿ ನಡು ನೋವು ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಈಗಲೇ ಈ ರೀತಿ ಮಾಡೋದ್ರಿಂದ ಸೊಂಟ ನೋವು ಸ್ವಲ್ಪ ಕಮ್ಮಿ ಆಗುತ್ತೆ. ಮತ್ತು ಇದೆಲ್ಲ ಆಯಿತು, ಚೆನ್ನಾಗಿ ತಿನ್ಸಾಯಿತು. ಇನ್ನು ಅವಳು ಮತ್ತು ಅವ್ರ ಮಾಮನ ಜೊತೆ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂದ್ಕೊಂಡು ನಮ್ಮ ತಮ್ಮ ಮತ್ತು ನನ್ನ ಮಗಳು ಇಬ್ಬರು ಚೆನ್ನಾಗಿ ಆಟ ಆಡ್ತಾಯಿದ್ರು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.